Hello everyone, welcome back to my channel. ನಾನಿವತ್ತು ಮಾಡಿ ತೋರಿಸ್ತಾ ಇದ್ದೀನಿ ಹೋಮ್ ಮೇಡ್ ಬ್ರೆಡ್. ಅದಕ್ಕೋಸ್ಕರ ನಾನಿಲ್ಲಿ ಎರಡು ಸ್ಪೂನಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಇದನ್ನು ಒಂದು ಮಿಕ್ಸಿಂಗ್ ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಈ ಸಕ್ಕರೆ ಬಂದುಬಿಟ್ಟು ಈ ಸ್ಪೂನ್ ಮೆಷರ್ಮೆಂಟಲ್ಲಿ ಇದೆ, ಟೇಬಲ್ ಸ್ಪೂನ್. ಸೊ ಹಾಗಾಗಿ ಈ ಸ್ಪೂನಲ್ಲಿ ಎರಡು ಸ್ಪೂನಷ್ಟು ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಇದು ನಾರ್ಮಲ್ ರೂಮ್ ಟೆಂಪ್ರೇಚರಲ್ಲಿರೋ ಒಂದು ಗ್ಲಾಸ್ ಗ್ಲಾಸಷ್ಟು ಮಿಲ್ಕ್, ಇದನ್ನು ಸಹ ಇದಕ್ಕೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ನಾನಿಲ್ಲಿ ತೊಗೊಂಡಿದ್ದೀನಿ ಡ್ರೈ ಈಸ್ಟ್. ನಾನು ಯಾವ ಮೆಷರ್ಮೆಂಟ್ ಸ್ಪೂನಲ್ಲಿ ಸಕ್ಕರೆ ಹಾಕಿದ್ದೆ ಅಲ್ವಾ, ಸೇಮ್ ಸ್ಪೂನಲ್ಲಿ ಒಂದು ಸ್ಪೂನಷ್ಟು ಡ್ರೈ ಈಸ್ಟ್ನ ತೊಗೊಂಡಿದ್ದೀನಿ. ಅದನ್ನು ಇದಕ್ಕೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದು ಬಂದುಬಿಟ್ಟು ಆ್ಯಕ್ಟಿವೇಟ್ ಆಗೋಕ್ಕೆ ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ತೊಗೊಳತ್ತೆ ಟೈಮು. ಇದನ್ನು ಈ ರೀತಿ ಚೆನ್ನಾಗಿ ಬೀಟ್ ಮಾಡ್ಕೊಳ್ಬೇಕು. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಹದಿನೈದು ನಿಮಿಷ ಇದನ್ನು ಹಾಗೆ ಮುಚ್ಚಿಟ್ಟು ಹಾಗೆ ಬಿಡಬೇಕು. ಇದು ಚೆನ್ನಾಗಿ ಆ್ಯಕ್ಟಿವೇಟ್ ಆಗಿ ಬರುತ್ತೆ. ಇದು ಆ್ಯಕ್ಟಿವೇಟ್ ಆದಮೇಲೆ ನಾನು ನಿಮಗೆ ತೋರಿಸ್ತೀನಿ. ಇದು ನೋಡಿ, ಒಂದು ಫಿಫ್ಟೀನ್ ಮಿನಿಟ್ಸ್ ಬಂದು ಆ್ಯಕ್ಟಿವೇಟ್ ಆಗಿದೆ ನೋಡಿ ಈಸ್ಟ್ ಹೇಗೆ. ಇದನ್ನಿವಾಗ ನೋಡಿ ಯಾವ ರೀತಿ ಆ್ಯಕ್ಟಿವೇಟ್ ಆಗಿದೆ ಅಂದ್ಬಿಟ್ಟು ಚೆನ್ನಾಗಿ ಆ್ಯಕ್ಟಿವೇಟ್ ಆಗಿ ಬಂದಿದೆ. ಇದನ್ನಿವಾಗ ನಾವು ಡೋ ಆಗಿ ಕಲಿಸ್ಕೊಳ್ಳೋಣ. ಇಲ್ಲಿ ನಾನು ಮೈದಾ ಹಿಟ್ಟನ್ನ ತೊಗೊಂಡಿದ್ದೀನಿ, ಬ್ರೆಡ್ಗೆ ಎಷ್ಟು ಬೇಕೋ ಅಷ್ಟು. ಹಾಗೆ ಒಂದು ಅರ್ಧ ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು ಸ್ವಲ್ಪ ಎಣ್ಣೆನೂ ಸಹ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಜಾಸ್ತಿ ಎಣ್ಣೆ ಬೇಡ, ಸ್ವಲ್ಪ ಸಾಕು. ಹಾಗೆಯೇ ನಮ್ಮ ಈಸ್ಟ್ ಏನು ಆ್ಯಕ್ಟಿವೇಟ್ ಆಗಿದೆಯಲ್ವ, ಇದನ್ನು ಸಹ ಇದಕ್ಕೆ ಹಾಕಿಬಿಟ್ಟು ಹಿಟ್ಟನ್ನ ಕಲಿಸ್ಕೊಳ್ಬೇಕಾಗತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ನಾನು ನಾದ್ಕೊಂಡಿದ್ದೀನಿ. ಇದನ್ನು ನಾದ್ಕೊಳ್ಳೋಕ್ಕೆ ನಾನು ಟೆನ್ ಮಿನಿಟ್ಸ್ ತೊಗೊಂಡಿದ್ದೀನಿ. ಅಷ್ಟು ಕ್ಲೀನಾಗಿ ನಾದ್ಕೋಬೇಕು. ಹಾಗೆಯೇ ಇದಕ್ಕೆ ಒಂದು ಸ್ವಲ್ಪ ಆಯಿಲ್ನ ಸ್ಪ್ರೆಡ್ ಮಾಡೋಣ. ನೋಡಿ, ಇದಕ್ಕೆ ನಾನು ಒಂದು ಸ್ವಲ್ಪನೂ ಗಾಳಿ ಹೋಗದೆ ಇರೋ ರೀತಿ ಈ ಥರ ಕವರ್ ಕಟ್ಟಿ ಹಾಗೆ ಇದ್ರ ಮೇಲೆ ಒಂದು ಪ್ಲೇಟ್ ಮುಚ್ಚಿ ಫರ್ಮೆಂಟ್ ಮಾಡೋಕ್ಕೆ ಬಿಡ್ತೀನಿ. ಒನ್ ಅವರ್ ಫರ್ಮೆಂಟ್ ಆಗಬೇಕಿದು. ಇದು ನೋಡಿ, ನಾನು ಒನ್ ಅವರ್ ರೆಸ್ಟ್ ಮಾಡೋಕ್ಕೆ ಬಿಟ್ಟಿದ್ದೆ. ಸಿ ಎಷ್ಟು ಚೆನ್ನಾಗಿ ಫರ್ಮೆಂಟ್ ಆಗಿ ಬಂದಿದೆ ಗೊತ್ತಾ. ವೆಯ್ಟ್, ನಾನು ಇದನ್ನು ಓಪನ್ ಮಾಡಿ ತೋರಿಸ್ತೀನಿ. ಹ್ಞೂ ನೋಡಿ, ಹಾಗೆಯೇ ನಾನು ಈ ಥರ ಸ್ಪ್ರೆಡ್ ಮಾಡ್ಕೊಂಡಿದ್ದೀನಿ ನಿಧಾನಕ್ಕೆ ತಟ್ಬಿಟ್ಟು. ಹೀಗೆ ಸ್ವಲ್ಪ ರ ಈ ಥರ ರೋಲ್ ಮಾಡ್ತಾ ಬರಬೇಕು. ಸಾಫ್ಟಾಗಿ, ಜಾಸ್ತಿ ಹಾರ್ಡಾಗಿ ಮಾಡಬಾರ್ದು, ಜಸ್ಟ್ ಸಾಫ್ಟಾಗಿ ಈ ಥರ ರೋಲ್ ಮಾಡಿ ಈ ಎಡ್ಜ್ ಏನಿರುತ್ತಲ್ವ ಅದನ್ನು ಕವರ್ ಮಾಡ್ಕೊಳ್ಬೇಕು ಹೀಗೆ.
ಎಡ್ಜಸ್ಟ್ನ ಕವರ್ ಮಾಡಿಬಿಟ್ಟು ಈ ಥರ ಲಾಕ್ ಮಾಡಬೇಕು. ಹಾಗೆಯೇ ನಾನಿಲ್ಲಿ ಬ್ರೆಡ್ ಟಿನ್ ತೊಗೊಂಡಿದ್ದೀನಿ. ಇದಕ್ಕೆ ಆಯಿಲ್ನ ಸ್ಪ್ರೆಡ್ ಸ್ಪ್ರೇ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಗ್ರೀಸ್ ಮಾಡ್ಕೊಳ್ಬೇಕು. ಈ ರೀತಿ ಸ್ಪ್ರೆಡ್ ಮಾಡ್ಕೊಂಡಾದಮೇಲೆ ಜಾಸ್ತಿ ಪ್ರೆಸ್ ಮಾಡೋ ಹಾಗಿಲ್ಲ, ನಾರ್ಮಲಾಗೇ ಇದಕ್ಕೆ ಒಂದು ಟೂ ಟೈಮ್ಸ್ ಆಯಿಲ್ನ ಸ್ಪ್ರೇ ಮಾಡಿಬಿಟ್ಟು ಇದನ್ನೊಂದು ಹಾಫ್ ಆ್ಯನ್ ಅವರ್ ಮತ್ತೆ ನಾವು ಮುಂಚೆ ಮುಚ್ಚಿಟ್ಟಿದ್ವಲ್ಲ ಕವರ್ ಹಾಕಿಬಿಟ್ಟು ಹಾಗೇ ಹೀಗೆ ಮುಚ್ಚಿಡ್ತಾ ಇದ್ದೀನಿ. ಒಂದು ಹಾಫ್ ಆ್ಯನ್ ಅವರ್ ಬಿಟ್ಟು ತೋರಿಸ್ತೀನಿ. ನಾನು ಕನ್ವೆಕ್ಷನ್ ಮೋಡಲ್ಲಿ one eighty degree Celsius heat ತೊಗೊಂಡು ಟೆನ್ ಮಿನಿಟ್ಸ್ ಪ್ರೀ ಹೀಟ್ ಮಾಡ್ಕೊಳ್ತಾ ಇದ್ದೀನಿ. ಹಾಂ, see ten minutes pre heat ಆಗ್ತಾ ಇದೆ ನೋಡಿ. ಜಸ್ಟ್ ಒಂದು ಹಾಫ್ ಆನ್ ಅವರ್ಗೆ ಮತ್ತೆ ಈ ರೀತಿ ಫರ್ಮೆಂಟ್ ಆಗಿ ಬಂದಿದೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ನೋಡಿ. ನೋಡಿ, ಫೈನಲಿ ಪ್ರೀ ಹೀಟ್ ಆಯಿತು ಆಲ್ಮೋಸ್ಟ್. ಈ ರೀತಿ ಒಂದು ಸ್ಟ್ಯಾಂಡ್ ಇಡ್ತಾ ಇದ್ದೀನಿ. ಹಾಗೆಯೇ ಈ ಬ್ರೆಡ್ ಮಿಕ್ಸ್ಚರ್ ಏನಿದೆ ಅದನ್ನು ಸಹ ಇದರೊಳಗೆ ಈ ರೀತಿ ಪ್ಲೇಸ್ ಮಾಡ್ತಾ ಇದ್ದೀನಿ. ಕ್ಲೋಸ್ ಮಾಡಿ ಏಯ್ಟಿ ಡಿಗ್ರಿಯಲ್ಲೇ ಇದೊಂದು ಥರ್ಟಿ ಫೈವ್ ಮಿನಿಟ್ಸ್ಗೆ ನಾನು ಸೆಟ್ ಮಾಡ್ತಾ ಇದ್ದೀನಿ. ನೋಡಿ, ಥರ್ಟಿ ಫೈವ್ ಮಿನಿಟ್ಸ್ಗೆ ಸೆಟ್ ಮಾಡ್ತಾ ಇದ್ದೀನಿ. ಸಿ, ಬೇಕಾಗ್ತಾ ಇದೆ. Finally thirty five minutes complete ಆಗಿದೆ. ಹಾಗೆ ನೋಡಿ, ಹಾಗೆ ನಮ್ಮ ಬ್ರೆಡ್ ರೆಡಿ ಆಗಿದೆ. ತೋರಿಸ್ತೀನಿ ಇದು ನೋಡಿ. ಬಟ್ ಇದು ಕಂಪ್ಲೀಟ್ ಬ್ಲ್ಯಾಕ್ ಆಗಿದೆ ಅಂತ ಏನು ವರಿ ಮಾಡ್ಕೊಳ್ಳೋದೇನು ಬೇಕಾಗಿಲ್ಲ. ಆಗೋದು ಹೀಗೇನೆ. ಒಬ್ಬೊಬ್ರದ್ದು ಆ ಒಂದು ಕಾಯಿಲ್ ಏನಿದತ್ತಲ್ವ ಅದು ಜಾಸ್ತಿ ಹೀಟ್ ಆಗಿರುತ್ತೆ. ಸೊ ಹಾಗಾಗಿ ಇದಕ್ಕೆ ನಾನಿವಾಗ ಈ ಥರ ಎಣ್ಣೆನ ಸ್ಪ್ರೇ ಮಾಡ್ಕೊಳ್ತಾ ಇದ್ದೀನಿ. ಅದಷ್ಟು ಕಟ್ ಮಾಡಿ ಹಾಕೋದು. ನೀವು ಇವಾಗಲೇ ಇಷ್ಟು ಬಿಸಿ ಇರಬೇಕಾದ್ರೇ ಇದನ್ನೇನಾದರೂ ತೆಗಿಯೋಕ್ಕೆ ಹೋದರೆ ಕಂಪ್ಲೀಟ್ ಹಾಳಾಗುತ್ತೆ. ಇದು ನೋಡಿ ಸೌಂಡು ಕೇಳಿಸ್ಕೊಂಡ್ರಾ? ಇಷ್ಟು ಗಟ್ಟಿ ಇದೆ ಅಂದರೆ ಇದು ಬಿಸ್ಕೆಟ್ ಎಷ್ಟು ಗಟ್ಟಿ ಇರತ್ತಲ್ವ ಅಷ್ಟು ಗಟ್ಟಿ ಇದೆ. ಸೊ ಹಾಗಾಗಿ ನಾನು ಇದಕ್ಕೆ ಹಾಕ್ತಾ ಇದ್ದೀನಿ ಒಂದು ಒದ್ದೆ ಬಟ್ಟೆ.
ಈ ರೀತಿ ಒದ್ದೆ ಬಟ್ಟೆ ಹಾಕಿ ಇದನ್ನು ಕಂಪ್ಲೀಟ್ ರೂಮ್ ಟೆಂಪ್ರೇಚರ್ ಬರೋ ತನಕನೂ ವೆಯ್ಟ್ ಮಾಡೋಣ. ಮೋಸ್ಟ್ ರೂಮ್ ಟೆಂಪ್ರೇಚರ್ಗೆ ಬಂದಿದೆ. ಈ ಮೇಲಿನ ಪೋರ್ಷನ್ ಅಷ್ಟು ಕಟ್ ಮಾಡಬೇಕು. ಇದನ್ನು ಡಿಮೋಲ್ಡ್ ಮಾಡ್ತೀನಿ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಇದನ್ನು ಕಟ್ ಮಾಡಿಬಿಟ್ಟು ತೋರಿಸ್ತೀನಿ. ನೋಡಿ, ಇದು ಈ ಪೋರ್ಷನ್ನ ನಾನು ಕಟ್ ಮಾಡಿದ್ದೀನಿ. ಹಾಗೆಯೇ ಇದು ನೋಡಿ ಎಷ್ಟು ಸ್ಪಾಂಜಿಯಾಗಿ ಬಂದಿದೆ ಅಂತ, ಸಿಕ್ಕಾಪಟ್ಟೆ ಸ್ಪಾಂಜಿಯಾಗಿ ಬಂದಿದೆ. ಕಂಪ್ಲೀಟಾಗಿ ಕಟ್ ಮಾಡಿ ನೀವು ಬೇಕಾಗಿರೋ ಶೇಪಲ್ಲಿ, I mean ಬೇಕಾಗಿರೋ ರೆಸಿಪಿನ ಮಾಡ್ಕೊಳ್ಬೋದು. ಮನೆಯಲ್ಲೇ ಮಾಡಿರೋ ಬ್ರೆಡ್ ನನಗಂತೂ ತುಂಬಾ ಖುಷಿ ಆಗ್ತದೆ. ಆ್ಯಕ್ಚುಲಿ ಹೇಳಬೇಕಂದ್ರೆ ನಾನು ಇದನ್ನು ಫಸ್ಟ್ ಟೈಮ್ ಮಾಡಿದ್ದೀನಿ, ಆದರೂ ತುಂಬ ಸಾಫ್ಟ್ ಮತ್ತು ಸ್ಪಾಂಜಿಯಾಗಿ ಬಂದಿದೆ ನೋಡಿ. ನಾವು ಮನೆಯಲ್ಲೇ ಮಾಡಿದರೆ ಹೆಲ್ದಿ ಅಲ್ವಾ. ನಾನು ನೆಕ್ಸ್ಟ್ ಟೈಮ್ ಮತ್ತೆ ವೀಟ್ ಫ್ಲೋರಿಂದ ಮಾಡೋದನ್ನು ತೋರಿಸ್ತೀನಿ. ನನ್ನ ಹತ್ರ ಬ್ರೆಡ್ ಕಟರ್ ಇಲ್ಲ, ಸೊ ಹಾಗಾಗಿ ಈ ಥರ ಪೀಸ್ ಪೀಸಾಗಿ ಬಂದಿದೆ. It's okay, but taste is very good. ನೀವು ಸಹ ಟ್ರೈ ಮಾಡಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. Thank you so much for watching. Have a good day. Take care. Bye.